ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ CS Narayanaswamy, Veekshaka Kannada ನ್ಯೂಸಿಂದ. ಪ್ರಿಯ ವೀಕ್ಷಕರೇ, ನಮ್ಮ ಕರ್ನಾಟಕದಲ್ಲಿ ಪುಣ್ಯಕ್ಷೇತ್ರಗಳು ಹಾಗೂ ಪ್ರವಾಸಿ ತಾಣಗಳು ಅತಿ ಹೆಚ್ಚಿನದಾಗಿ ಕಂಡುಬರ್ತಾ ಇದೆ. ಅಂತಹ ಒಂದು ಪುಣ್ಯಕ್ಷೇತ್ರಗಳಲ್ಲಿ ಅಪಾರ ಭಕ್ತರನ್ನು ತನ್ನತ್ತ ಸೆಳ್ಕೊಳ್ತಿರತಕ್ಕಂಥ ಒಂದು ದೇವಸ್ಥಾನ ಅಂದರೆ ಅದು ಬನಶಂಕರಮ್ಮನ ದೇವಸ್ಥಾನ. ಬನಶಂಕರಮ್ಮನ ದೇವಸ್ಥಾನ ಬಾದಾಮಿಯಲ್ಲಿದೆ. ಈ ದೇವಸ್ಥಾನಕ್ಕೆ ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ. ಅದರಲ್ಲಿನೂ ಹುಣ್ಣಿಮೆ, ಅಮಾವಾಸ್ಯೆ ಹಾಗೂ ಶುಕ್ರವಾರ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳನ್ನು ಕಾಣ್ಬೋದು. ಹಾಗೂ ಇಲ್ಲಿ ಅನ್ನ ದಾಸೋಹ ಸಹ ಇದೆ. ಅನ್ನ ದಾಸೋಹ ಕೂಡ ಭಾಳ ಭಾಳ ಚೆನ್ನಾಗಿದೆ. ಮನೆ ಊಟ ಮಾಡ್ದಂಗೆ ಮಾಡ್ತಾರೆ ಜನ. ನೋಡಿ, ಈ ದೇವಸ್ಥಾನ ಪುರಾತನ ದೇವಸ್ಥಾನ ಆದರೂ ಇಲ್ಲಿ ಕಮಿಟಿ ಇದೆ. ಈ ಕಮಿಟಿ ದೇವಸ್ಥಾನದ ಅಭಿವೃದ್ಧಿ ಹಾಗೂ ಮುಂದಿರತಕ್ಕಂಥ ಕಲ್ಯಾಣಿ ಬಹು ದೊಡ್ಡದಾಗಿದೆ ಕಲ್ಯಾಣಿ. ಈ ಕಲ್ಯಾಣಿನ ಸ್ವಚ್ಛ ಮಾಡಿಬಿಟ್ಟು ನೀರನ್ನು ಸ್ವಚ್ಛವಾಗಿಟ್ಟಿದ್ದೇ ಆದರೆ ಇಲ್ಲಿ ಎಷ್ಟೋ ಜನ ತಾವು ಮಾಡಿದ ಪಾಪ ಕರ್ಮಗಳನ್ನು ತೊಳ್ಕೊಳ್ಳಲಿಕ್ಕೆ ಒಂದು ಅವಕಾಶ ಇದೆ. ಅದು ಯಾವ ಪುಣ್ಯಾತ್ಮ ರಾಜ ಕಟ್ಟಿದ್ದು ದೇವಸ್ಥಾನ ಮತ್ತು ಈ ಕಲ್ಯಾಣಿನೂ ಬಹಳ ಬಹಳ ದೊಡ್ಡದಾಗಿದೆ. ದೇವಸ್ಥಾನದ ಮುಂದ್ಗಡೆಯ ಕೆಲವೊಂದು ಗೋಪುರಗಳನ್ನು ಶಿಥಿಲಾವಸ್ಥೆಗೆ ಹೋಗಿದೆ. ಅದು ಸಹ ಏನು ಅಭಿವೃದ್ಧಿ ಕಂಡಿಲ್ಲ. ಇನ್ನು ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆ ಅಲ್ಲಿ ದೇವಸ್ಥಾನದ ವಸತಿ ಗೃಹಗಳಿದ್ದಾವೆ. ಅಲ್ಲಿ ಆ ರೂಮ್ಗಳನ್ನು ಕೊಡಬೇಕಾದ್ರೆ ಕೆಲವೊಂದು ಕಂಡೀಷನ್ಸ್ ಇದೆ.
ಪೂಜೆಯ ಒಂದು ರಸೀದಿಯನ್ನು ತರಬೇಕು. 301, 501, 1001. ಆ ರಸೀದಿಯನ್ನು ತಂದರೆ ಮಾತ್ರ ರೂಮ್ ಸಿಗುತ್ತೆ ಅಂತ, ಇಲ್ಲಾಂದರೆ ಕೊಡೋದಿಲ್ಲ ಅಂತ. ಆ ರೂಮನ್ನು ನೋಡ್ಕೊಳ್ಳೋ ತನಕ ಮ್ಯಾನೇಜರು, ಸೂಪರ್ವೈಸರು ಗೊತ್ತಿಲ್ಲ, ಅವನು ಹೇಳ್ತಾನೆ. 700 ರೂಪಾಯಿಗೆ ಒಂದು ರೂಮು, ಇದು 300 ರೂಪಾಯಿ, ಅಲ್ಲಿ 1000 ರೂಪಾಯಿ ಲೆಕ್ಕಾಚಾರ. ಯಾಕೆ ಬನಶಂಕರಿಗೆ ಹೋಗೋರು ಎಲ್ಲರೂ ಕೂಡ ಭಕ್ತಾದಿಗಳಲ್ಲದೆ ಬೇರೆ ಯಾರನ್ನ ಮೋಜು ಮಾಡೋಕೆ ಹೋಗ್ತಾರೆ ಅಲ್ಲಿ? ಬೇರೆ ಎಲ್ಲಿ ಪುಣ್ಯಕ್ಷೇತ್ರಗಳಲ್ಲಿ ಈ ಕಂಡೀಷನ್ಸ್ ಇಲ್ಲ. ಕಮ್ಮಿ ದರದಲ್ಲಿನೇ ರೂಮ್ಗಳು ಸಿಗ್ತವೆ. ಇಲ್ಲಿ ಯಾಕೆ ಆ ಒಂದು ಪದ್ಧತಿಯನ್ನು ಅಳವಡಿಸ್ಕೊಂಡಿದ್ದಾರೆ ಅಂತ. ಒಂದು ಏನಪ್ಪ ಅಂದರೆ, ಈ ದೇವಸ್ಥಾನದ ದೇವಿ ದರ್ಶನಕ್ಕೆ ಹೋಗೋರಿಗೆ ಬಟ್ಟೆ ತೆಗಿರಿ ಅನ್ನತಕ್ಕಂಥ ಒಂದು ಕಾನೂನು ಇಲ್ಲ, ಇಲ್ಲಿ ನಿರ್ಬಂಧ ಇಲ್ಲ. ಅವರು ಯಾವ ಡ್ರೆಸ್ ಹಾಕೊಂಡಾದ್ರೂ ಹೋಗ್ಬೋದು. ಅಂದರೆ ಡ್ರೆಸ್ಸು ಅಂದರೆ ಒಂದು ಜನ ನೋಡಲಿಕ್ಕೆ ಅಸಹ್ಯಕರವಾಗಿರೋ ಡ್ರೆಸ್ನಲ್ಲಿ ಯಾರೂ ಹೋಗಲ್ಲ. ಇಂಥ ದೇವಸ್ಥಾನವನ್ನು ಸರ್ಕಾರ ಯಾಕೆ ವಶಕ್ಕೆ ತಗೊಂಡಿಲ್ಲ ಅನ್ನೋದು ಯಕ್ಷ ಪ್ರಶ್ನೆ. ಇಲ್ಲಿ ಕೆಲವರು ಹೇಳ್ತಾರೆ ಇದು ಒಂದೇ ಸಮುದಾಯಕ್ಕೆ ನಿಮಿತ್ತವಾಗಿರೋ ದೇವಸ್ಥಾನ ಅಂತ. ಇದು ಎಷ್ಟರ ಮಟ್ಟಿಗೆ ಸರಿ? ಸರ್ವ ಜನಾಂಗಕ್ಕೂ ದೇವರು ಬೇಕು, ಆದರೆ ಅಲ್ಲಿ ಆ ಥರ ಏನು ಕಂಡು ಬರಲ್ಲ. ಆದರೂ ಈ ದೇವಸ್ಥಾನ ಅಭಿವೃದ್ಧಿ ಆಗಬೇಕಂದ್ರೆ ಸರ್ಕಾರ ವಶಕ್ಕೆ ತಗೊಳ್ತಕ್ಕಂಥ ಮನಸ್ಸು ಮಾಡಬೇಕು. ಅದು ಯಾವ ಕಾರಣಕ್ಕೆ ಇನ್ನೂ ಅದು ಕಮಿಟಿ ವಶದಲ್ಲಿದೆಯೋ ದೇವಿಗೆ ಗೊತ್ತು. ಮುಂದೆ ಕಲ್ಯಾಣಿಯಲ್ಲಿ ಕೆಲವರು ಖಂಡಿತ ಸ್ನಾನ ಮಾಡ್ತಾರೆ. ಆ ನೀರು ಹಸಿರು ಕಲರಲ್ಲಿದೆ, ಸುತ್ತಮುತ್ತ ವಿಪರೀತ ಗಲೀಜು ಕಂಡು ಬರುತ್ತೆ. ಪಕ್ಕದಲ್ಲಿ ಒಂದು ಚಿಕ್ಕದಾಗಿರ್ತಕ್ಕಂಥ ನದಿ ಹರಿತಾ ಇದೆ. ಆ ನದಿ ನೀರನ್ನು ಯಾಕೆ ಪೈಪ್ ಮುಖಾಂತರ ಈ ಕಲ್ಯಾಣಿಗೆ ಅಳವಡಿಸ್ಬಾರ್ದು? ಸದಾ ಕಲ್ಯಾಣಿಯಲ್ಲಿ ನೀರಿರ್ತಕ್ಕಂಥ.
ಜನ ಸ್ನಾನ ಮಾಡಲಿಕ್ಕೆ ಒಂದು ಒಳ್ಳೆಯ ಅನುಕೂಲ ಆಗುತ್ತೆ. ಈಗ ಕೆಲವೊಂದು ಪುಣ್ಯಕ್ಷೇತ್ರಗಳಲ್ಲಿ ನೋಡಿ, ಹೊಳೆ ಇರುತ್ತೆ, ನದಿ ಇರುತ್ತೆ, ಕಲ್ಯಾಣಿ ಇರುತ್ತೆ. ಉದಾಹರಣೆಗೆ ನಾವೊಂದು ಎರಡು ಮೂರು ಹೇಳ್ಬೋದು. ಈ ಬಾದಾಮಿಯಿಂದ 5 ಕಿಲೋಮೀಟ್ರ್ ಹೋದರೆ ಮಹಾ ಒಕ್ಕೂಟ ಅಂತಿದೆ. ಅಲ್ಲಿ ಸಹ ಹೆಚ್ಚಾಗಿ ನೀರು ಸಿಗುತ್ತೆ, ಅಲ್ಲಿ ಕೂಡ ಜನ ಸ್ನಾನ ಮಾಡೋಕ್ಕೆ ಅವಕಾಶ ಇದೆ. ಇನ್ನು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದರೆ ಅಲ್ಲಿ ಕುಮಾರಧಾರ ನದಿ ಇದೆ. ಇನ್ನು ಧರ್ಮಸ್ಥಳ ಹೇಳಂಗಿಲ್ಲ, ನೇತ್ರಾವತಿ. ಹೀಗೆ ಎಲ್ಲ ಕಡೆಯಲ್ಲೂ ನೀರಿನ ಸೌಲಭ್ಯ ಇದೆ. ಬನಶಂಕರಿಯಲ್ಲಿ ಸಹ ದೊಡ್ಡ ಕಲ್ಯಾಣಿ. ಮುಜರಾಯಿ ಇಲಾಖೆಯ ಸಂಬಂಧಪಟ್ಟ ಅಧಿಕಾರಿಗಳು, ಸಚಿವರು ಹೋಗಿ ಕಣ್ಣಾರ ಕಾಣ್ಬೋದು ಆ ಕಲ್ಯಾಣಿ ಎಷ್ಟರ ಮಟ್ಟಿಗೆ ಎಷ್ಟು ಸುಂದರವಾಗಿ ಕಾಣುತ್ತೆ ಅಂತ. ಸ್ವಚ್ಛತೆ ಮಾಡಿ ಇನ್ನಷ್ಟು ಸುಂದರವಾಗಿ ಕಾಣ್ಬೋದು ಅದು. ಅದರಿಂದ ಸರ್ಕಾರ ಅಪಾರ ಭಕ್ತಾದಿಗಳು ಹೊಂದಿರತಕ್ಕಂಥ ಇಂಥ ಪವಿತ್ರವಾದ ಪುಣ್ಯಕ್ಷೇತ್ರಗಳನ್ನು ವಶಕ್ಕೆ ತಗೊಂಡು ಭಕ್ತಾದಿಗಳಿಗೆ ಅನುಕೂಲ ಮಾಡಿಕೊಡುತ್ತಾ ಅನ್ನೋದನ್ನು ಬನಶಂಕರಮ್ಮನ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಭಕ್ತಾದಿಗಳು ಕಾದು ನೋಡಬೇಕಾಗಿದೆ. ಯಾಕಂದರೆ ಬಾದಾಮಿ ಏನು ಕಮ್ಮಿ ಇಲ್ಲ, 400-200 ಕಿಲೋಮೀಟ್ರ್ ಆಗುತ್ತೆ ಬೆಂಗಳೂರಿಂದ ಬರೋರಿಗಾಗಿರ್ಬೋದು, ಆಮೇಲೆ ಕೆಲವು ಕಡೆಯಿಂದ ಬರೋರಿಗೆ ದೂರ ಇದೆ. ಅದರಿಂದ ಸುಗಮವಾಗಿ ಕೊಠಡಿಗಳು ಸಿಗತಕ್ಕಂಥ, ಇನ್ನೂ ಕಮ್ಮಿ ರೇಟಿಗೆ ಸಿಗತಕ್ಕಂಥ ಅನುಕೂಲ ಆಗಬೇಕಂದ್ರೆ ಅದು ದೇವಸ್ಥಾನವನ್ನು ಸರ್ಕಾರ ವಶ ಮಾಡಿಕೊಳ್ಳೋದು ಸೂಕ್ತ ಅನಿಸುತ್ತೆ. ನೋಡಬೇಕು, ಮುಂದಿನ ದಿನಗಳಲ್ಲಿ ಸರ್ಕಾರ ಯಾವ ನಿರ್ಧಾರ ಕೈಗೊಳ್ಳುತ್ತೆ ಅಂತ ಭಕ್ತಾದಿಗಳು ಕಾದು ನೋಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರಿಯ ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ನಮಗೆ ತಿಳಿಸಬೇಕಾಗಿ ಕೋರ್ತೇವೆ. ನಮಸ್ಕಾರ.